ನನ್ನ ಅಮ್ಮ ನಿದ್ದೆಯಲ್ಲಿ ಓಡಿಕೊಂಡು ಬಂದೆ. ಬಂದ ತಕ್ಷಣ ಇಲ್ಲಿ ಗುಡ್ಡ ಬಿದ್ದಿತ್ತು. ಪರಿಸ ಇಲ್ಲಿ ಅವರಾದಂಥ ಪ್ರಕಾಶನ ಅಣ್ಣಪ್ಪನಿದ್ದರು, ಅವರು ಕೆಲಸ ಮಾಡ್ತಿದ್ದರು. ನೋಡುವಾಗ ಅಲ್ಲಿ ಎಕ್ಸ್ ಬ ಕಾಂತ ಪೂಜಾರನ್ನು ಅಲ್ಲಿ ಕಡೆಗೆ ಬಿದ್ದಿದ್ದರು. ಅವರ ಕಾಲಲ್ಲಿ ಕಲ್ಲಿತ್ತು, ಅದನ್ನು ತೆಗಿಲಿಕ್ಕಾಗಲಿಲ್ಲ. ಹೇಗೆ ಅದನ್ನು ತೆಗೆದು ಅವ್ರನ್ನ ಹಾಸ್ಪಿಟ್ಲಿಗೆ ಮಾಡಿದೆ. ನಂತರ ಇದ್ರ ಒಳಗಡೆ ಕೂಗು ಕೇಳ್ತದೆ, ಮಗುವಿದ್ದು ಕೂಗು ಮತ್ತು ಅವ್ರದ್ದು ಬಗ್ಗೆ. ಅದರೊಟ್ಟಿಗೆ ಅಣ್ಣಪ್ಪನವರು ಅಲ್ಲಿ ಟ್ರೈ ಮಾಡ್ತಿದ್ರಲ್ಲ, ಆವಾಗ ನಾನು ಒಳಗಡೆ ಹೋದೆ ಸರ್. ಒಳಗಡೆ ಹೋಗುವಾಗ ಅಲ್ಲಿ ಎಲ್ಲ ನಾನು ಹೋಗಿದ ತಕ್ಷಣ ಮಗು ಮಾತಾಡಿದ್ದು, ತಾಯಿ ಸಹ ಮಾತಾಡಿದ್ದು ಸರ್. ಮಾತಾಡಿ ಯಾರು ಇರಲಿಲ್ಲ, ಎಲ್ಲ ಮಾತು ಚೆನ್ನಾಗಿ. ಒಂದು ಬಡ್ ಡೆತ್ ಆಗಿತ್ತು. ಮಗು ಏನೋ ತಾಯಿಯ ಪ್ರೀತಿಯನ್ನು ಇಬ್ಬರನ್ನು ಸಹ ಒಂದು ಗಟ್ಟಿ ಹಿಡಿದ ರೀತಿಯಲ್ಲಿ ಇತ್ತು. ಮಗು ಸಹ ಏನು ನಾರ್ಮಲ್ ಆಗಿ, ಮತ್ತು ಮಗು ಸಹ ನಾನು ಹೊರಗಡೆ ಬರಬೇಕಂದ್ರೆ ನಾನು ಅಕ್ಕನ ಅಕ್ಕ ಟೆನ್ಷನ್ ಮಾಡಿ, ನಾನು ನಾವಿದ್ದೇವೆ, ನೀ ಟೆನ್ಷನ್ ಮಾಡ್ಕೊಳ್ಳಿ ಅಂತ ಹೇಳುವಾಗ, ಇಲ್ಲ ನನ್ನ ಮಗುವನ್ನು ತೆಕ್ಕೊಂಡೋಗಿ ನಾನು ಹೊರಗಡೆ ಬರ್ತೇನೆ ಅಂತ ಹೇಳೋದು. ಬಟ್ ಮಗುವಿನ ತಾಯಿಯ ಮಡಿಲಲ್ಲಿ ತೊಡೆಯೊಳಗಡೆ ಕಾಲಿತ್ತಲ್ಲ, ತೆಗಿಲಿಕ್ಕೆ ಆಗಲಿಲ್ಲ. ತಾಯಿಯ ಸೊಂಟದ ಕೆಳಗಡೆ ಅದೆಲ್ಲ ಬಿತ್ತಿತ್ತು. ಬಟ್ ನಮಗೆ ಏನು ತೆಗಿಲಿಕ್ಕೆ ಆಗೋದಿಲ್ಲ ಸರ್. ಅದು ಒಂದು ಒಂದು ಟ್ರೈ ಮಾಡಿದೆ ಸರ್. ಬಟ್ ನೀರು ಕೊಟ್ಟೆ, ನೀರಲ್ಲಿ ಮಾತಾಡಿಸಿದೆ, ಮಗು ಹತ್ರ ಮಾತು ಮಗು ಹತ್ರ ಕಿಸ್ಕು ಮುತ್ತು ಕೊಟ್ಟೆ ಸರ್. ಅಲ್ಲಿ ಮುಖಲ್ಲಿ ನೀರು ಹಾಕಿದೆ ಸರ್. ಬಟ್ ಒಂಬತ್ತು ಗಂಟೆ ಪ್ರಯತ್ನ ಪಟ್ಟು ಪಟ್ಟು ಇವಾಗ ಹೇಳ್ತಾರೆ ಡೆತ್ ಆಯ್ತು ಅಂತ ಹೇಳ್ತಾರೆ ಸರ್.
ಸರ್, ಈಗ ಬೆಳಿಗ್ಗೆಯಿಂದ ರೆಸ್ಕ್ಯೂ ಕಾರ್ಯದಲ್ಲಿ ನೀವು ಭಾಗವಹಿಸಿದ್ರಿ.
ಹಾಂ,
ನೀವು ಬಂದಂಥ ಪರಿಸ್ಥಿತಿಯಲ್ಲಿ ಅಂದರೆ ಈಗ ಮಗು ಡೆತ್ ಆಗಿದೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನಿಮ್ಮ ಪರಿಶ್ರಮ?
ಇಲ್ಲ ಸರ್, ಅದೇ ಸರ್, ಒಂದು ಮಗು ಸರ್. ಅದು ನಾನು ಲೈವನ್ನು ಹೊರಗಡೆ ಬರಲಿಕ್ಕೆ ತುಂಬ ಟ್ರೈ ಮಾಡಿ ಸರ್. ಅಲ್ಲಿಂದ ಬರಲಿಕ್ಕೆ ಉಂಟಲ್ಲ, ತುಂಬ ಟ್ರೈ ಮಾಡಿದೆ, ಅಷ್ಟಿಷ್ಟಲ್ಲ, ತುಂಬ ಟ್ರೈ ಮಾಡಿದೆ. ಈಗ ಮಗ ಏನಲ್ಲ, ನನಗೆ ಎರಡು ಒಂದು ವರ್ಷ ಮಗ ಆದರೂ ಏನು ನಾನು ಬರ್ತೇನಂತೇಳಿ ಈಗೀಗ ಪುಷ್ ಮಾಡ್ದೆ, ಯಾವುದನ್ನು ಅಲ್ಲಿ ಒಂದು ಮರದ ಮೇಲೆ ಅದನ್ನು ದೂಡ್ತಾ ಉಂಟು. ಬಟ್ ಅದು ಬರಲಿಲ್ಲ. ನಾನು ಅವಾಗ ಮಗುವಿಗೆ ನೀರೆಲ್ಲ ಕೊಟ್ಟೆ, ಮುಖೆಲ್ಲ ತೊಳೆದೆ, ತಾಯಿಗೆ ಸಹ ನೀರು ಕೊಟ್ಟೆ ಸರ್. ಅವಾಗ ಇಲ್ಲ, ನಾನು ಧೈರ್ಯದಿಂದ ಮಗುವನ್ನು ತಗೊಂಡೋಗಿ ಅಂತ ಹೇಳಿದೆ. ಬಟ್ ಮಗು ಸ್ವಲ್ಪ ಸ್ವಲ್ಪ ಬರುವಾಗ ಅಲ್ಲಿ ಸೌಂಡಲ್ಲಿ ಇರೋ ಹಾಗೆ ಮಗುವಿಗೆ ಏನು ಕರ್ಕಶ ಆಗಿ ಏನೋ ಆಗಿರ್ಬೋದು ಅನಿಸುತ್ತೆ. ಸೊ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ನಾನು ನೋಡ್ತಿದ್ದೆ. ಅವಾಗ ನಾನು ವಿಕ್ರಮ್ ಸರ್ ಡಾಕ್ಟರ್ ಇದ್ದ ಹತ್ತಿರದಲ್ಲಿ, ಅಕ್ಕ ಡಾಕ್ಟರ್ ಎಕ್ಸಲೆಂಟ್ ಟ್ರೈ ಮಾಡಿದ್ದು ಸರ್. ವಿಕ್ರಮ್ ಸರ್ ಮತ್ತೊಂದು ಲೇಡಿ ಡಾಕ್ಟರ್ ಮತ್ತೊಂದು ವಿನೋದ್ ಸರ್, ಇವರು ಮೂರು ಜನ ಎಷ್ಟು ಪ್ರಯತ್ನ ಪಟ್ಟಂದ್ರೆ ಆ ರಶಲ್ಲಿ ಅವರನ್ನು ಕೆಲಸ ನಿಲ್ಲಿಸಿ ನಮಗೊಂದು ಟೆನ್ ನಿಮಿಷ ಟೈಮ್ ಕೊಡಬೇಕಂದಿಲ್ಲ, ಮಗುವಿಗೆ ಮತ್ತು ತಾಯಿಗೆ ಆಕ್ಸಿಜನ್ ಕೊಟ್ಟು ಅಲ್ಟಿಮೇಟ್ ಟ್ರೈ ಮಾಡಿ ಸರ್. ಬಟ್ ವಿಧಿಯಲ್ಲಿ ಏನಕ್ಕೆ ಏನು ಮಾಡೋಕ್ಕೆ ಮಗು ಆಸಿಫ್ ಇಲ್ಲಿದ್ದು ಗ್ರಾಮ ಪಂಚಾಯತ್ ಸದಸ್ಯ.
ನಿಮ್ಮ ಹೆಸರು?